ರೌಡಿ ಶೀಟರ್ ಶಿವಕುಮಾರ್ ಕೊಲೆಗೆ ಸಿಕ್ತು ಬಿಗ್ ಟ್ವಿಸ್ಟ್. ಯುವತಿಯ ಸಹಕಾರದಿಂದಲೇ ನಡೆಯಿತಾ ಕೊಲೆ?
ಮೃತ ಶಿವಕುಮಾರ್ ಮತ್ತು ಈ ಪ್ರಕರಣದ ದೂರುದಾರಿ 17 ವರ್ಷದ ವಯಸ್ಸಿನ ಯುವತಿಯ ಮಧ್ಯೆ ಒಂದು ವಿವಾಹ ಮಾಡಬೇಕು ಅಂತ ಗುರು ಹಿರಿಯರು ನಿಶ್ಚಯಿಸಿರುತ್ತಾರೆ. ಆದರೆ ಈ ಮಧ್ಯದಲ್ಲಿ 17 ವರ್ಷದ ವಯಸ್ಸಿನ ಯುವತಿ ಹಾಗೂ ಅಪ್ರಾಪ್ತ ವಯಸ್ಸಿನ 17 ವರ್ಷದ ಯುವಕ ಪರಸ್ಪರ ಪ್ರೇಮಕ್ಕೆ ಒಳಪಟ್ಟು ಈ ಹಿನ್ನೆಲೆಯಲ್ಲಿ
ಯುವತಿ ಮತ್ತು ಪ್ರಿಯಕರ ಸೇರಿ ನಾಲ್ವರು ಆರೋಪಿಗಳನ್ನ ಬಂಧಿಸಿದ ಕೆಜಿಎಫ್ ಪೊಲೀಸರು. ಇತ್ತೀಚೆಗಷ್ಟೇ ಕೆಜಿಎಫ್ ಜನತೆಯನ್ನ ಬೆಚ್ಚಿ ಬೀಳಿಸಿದ್ದ ಶಿವಕುಮಾರ್ ಕೊಲೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಶಿವಕುಮಾರ್ ಜೊತೆಗೆ ಬೈಕ್ನಲ್ಲಿ ತೆರಳುತ್ತಿದ್ದ ಯುವತಿ ಸಹಕಾರದಿಂದಲೇ ಕೊಲೆಗೆ ಸಂಚು ರೂಪಿಸಲಾಗಿತ್ತು ಎಂಬ ವಿಷಯ ಬೆಳಕಿಗೆ ಬಂದಿದೆ. ಮಾರ್ಚ್ 23ರಂದು ನಡೆದ ಕೊಲೆ ಪ್ರಕರಣದಲ್ಲಿ ಕೆಜಿಎಫ್ ಪೊಲೀಸರು ತ್ವರಿತಗತಿಯಲ್ಲಿ ಕಾರ್ಯಾಚರಣೆ ನಡೆಸಿ ಕೇವಲ 2 ದಿನದಲ್ಲಿ ಯುವತಿ ಮತ್ತು ಇಬ್ಬರು ಅಪ್ರಾಪ್ತರು ಸೇರಿದಂತೆ ನಾಲ್ವರು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕುರಿತು ಮಾಹಿತಿ ನೀಡಿದ ಕೆಜಿಎಫ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಾಂತರಾಜು, ಮಾರ್ಚ್ 23ರಂದು ಯುವತಿಯ ಜೊತೆ ಶಿವಕುಮಾರ್ ಮಾರಿಕುಪ್ಪಂನಿಂದ ಕಾಮಸಮುದ್ರಕ್ಕೆ ಹೋಗುತ್ತಿದ್ದ ಮಾರ್ಗ ಮಧ್ಯದಲ್ಲಿ ನಾಲ್ವರು ಬೈಕ್ ಅಡ್ಡಗಟ್ಟಿ ಶಿವಕುಮಾರ್ನನ್ನ ಕೊಲೆ ಮಾಡಿದ್ದಾರೆಂದು ಯುವತಿಯು ಕತೆ ಕಟ್ಟಿ ಪೊಲೀಸ್ ಠಾಣೆಗೆ ದೂರು ನೀಡಿ ಪ್ರಕರಣ ದಾಖಲಿಸಿದ್ದಳು. ಈ ಪ್ರಕರಣ ಭೇದಿಸಲು ವಿಶೇಷ ತಂಡ ರಚಿಸಿ ಕ್ಷಿಪ್ರ ಕಾರ್ಯಾಚರಣೆ ಮಾಡಿದ್ದು, ಕೊನೆಗೆ ಯುವತಿಯೇ ಕೊಲೆಗೆ ಸಾಥ್ ನೀಡಿದ್ದಾಳೆ ಎಂಬುದು ತನಿಖೆಯಲ್ಲಿ ಬಯಲಾಗಿದೆ. ನಂತರ ಯುವತಿ ಸೇರಿದಂತೆ ನಾಲ್ವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಕೊಲೆಯಾದ ಶಿವಕುಮಾರ್ನೊಂದಿಗೆ ಮದುವೆ ನಿಶ್ಚಯವಾಗಿದ್ದ ಯುವತಿಯ ಜೊತೆಗೆ ಅಪ್ರಾಪ್ತ ಆರೋಪಿಗೂ ಪರಸ್ಪರ ನಂಟಿದ್ದು, ಈ ವಿಚಾರವಾಗಿ ಆರೋಪಿಗಳು ಯುವತಿಯ ಸಹಕಾರದಿಂದ ಸಂಚು ರೂಪಿಸಿ ಶಿವಕುಮಾರ್ನನ್ನ ಕೊಲೆ ಮಾಡಿದ್ದಾರೆಂದು ಪ್ರಾಥಮಿಕ ತನಿಖೆಯಲ್ಲಿ ತಿಳಿದುಬಂದಿದೆ ಎಂದರು. ಇನ್ನು ಈ ಪ್ರಕರಣವನ್ನ ಭೇದಿಸಲು ಡಿವೈಎಸ್ಪಿ ಪಾಂಡುರಂಗರವರ ಮಾರ್ಗದರ್ಶನದಲ್ಲಿ Urigaon circle inspector Markandaiah, Kamasamudram PSI Kiran Kumar ಮತ್ತು ಆಂಡರ್ಸನ್ ಪೇಟೆಯ ಪಿಎಸ್ಐ ಮಂಜುನಾಥ್ ರವರನ್ನೊಳಗೊಂಡ ವಿಶೇಷ ಅಪರಾಧ ಪತ್ತೆ ತಂಡವನ್ನ ರಚಿಸಲಾಗಿದ್ದು, ಈ ತಂಡವು ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು, ಈ ತಂಡವನ್ನ ಕೆಜಿಎಫ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಾಂತರಾಜರವರು ಅಭಿನಂದಿಸಿದ್ದಾರೆ.
23-3-2025 ಭಾನುವಾರದಂದು ಆಂಡರ್ಸನ್ ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾಮಸಮುದ್ರ ರಸ್ತೆಯಲ್ಲಿ ಶಿವಕುಮಾರ್ ಅಲಿಯಾಸ್ ತೇನ್, 31 ವರ್ಷ, ಈತನನ್ನು ಯಾರೋ ಆರೋಪಿತರು ಕೊಲೆ ಮಾಡಿರುವುದಾಗಿ ದೂರನ್ನು ಪಡೆದುಕೊಂಡು ಕೊಲೆ ಪ್ರಕರಣವನ್ನು ದಾಖಲಿಸಲಾಗಿರುತ್ತದೆ. ಈ ಪ್ರಕರಣದಲ್ಲಿ ಆರೋಪಿತರನ್ನು ಪತ್ತೆ ಮಾಡುವ ಸಲುವಾಗಿ ಕೆಜಿಎಫ್ ಡಿವೈಎಸ್ಪಿ ಎಸ್ ಪಾಂಡುರಂಗ ಮತ್ತು ಸಿಪಿಐ ಉರ್ಗಾಂ ಶ್ರೀ ಮಾರ್ಕೊಂಡಯ್ಯ, ಪಿಎಸ್ಐ ಕಾಮಸಮುದ್ರ ಕಿರಣ್ ಕುಮಾರ್, ಪಿಎಸ್ಐ ಆಂಡರ್ಸನ್ ಪೇಟೆ ಮಂಜುನಾಥ್ ಅವರ ನೇತೃತ್ವದಲ್ಲಿ ವಿಶೇಷ ಅಪರಾಧ ಪತ್ತೆ ತಂಡವನ್ನು ರಚಿಸಲಾಗಿತ್ತು. ಈ ದಿನ ಅಂದರೆ 48 ಗಂಟೆಯೊಳಗಾಗಿಯೇ ಈ ವಿಶೇಷ ಅಪರಾಧ ಪತ್ತೆ ತಂಡವು ನಾಲ್ಕು ಜನ ಆರೋಪಿತರನ್ನು ಈ ಪ್ರಕರಣದಲ್ಲಿ ಬಂಧಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ. ಈ ಪ್ರಕರಣದಲ್ಲಿ ನಾಲ್ಕು ಜನ ಆರೋಪಿತರ ಪೈಕಿ ಮೂರು ಜನರು ಅಪ್ರಾಪ್ತ ವಯಸ್ಸಿನ ಯುವಕ ಯುವತಿಯರೆಂದರೆ ಒಬ್ಬ ಅಪ್ರಾಪ್ತ ವಯಸ್ಸಿನ ಯುವತಿ, ಇಬ್ಬರು ಅಪ್ರಾಪ್ತ ವಯಸ್ಸಿನ ಯುವಕರು ಹಾಗೂ ಒಬ್ಬ ದೀಪಕ್ 19 ವರ್ಷ ಎಂಬಾತನನ್ನು ಅಂದರೆ ಒಟ್ಟು ನಾಲ್ಕು ಜನ ಆರೋಪಿತರನ್ನು ಈ ಪ್ರಕರಣದಲ್ಲಿ ಬಂಧಿಸಲಾಗಿರುತ್ತದೆ. ಶಿವಕುಮಾರ್ ಅಂದರೆ ಮೃತ ಶಿವಕುಮಾರ್ ಮತ್ತು ಈ ಪ್ರಕರಣದ ದೂರುದಾರಿ 17 ವರ್ಷದ ವಯಸ್ಸಿನ ಯುವತಿಯ ಮಧ್ಯೆ ಒಂದು ವಿವಾಹ ಮಾಡಬೇಕು ಅಂತ ಗುರು ಹಿರಿಯರು ನಿಶ್ಚಯಿಸಿರುತ್ತಾರೆ. ಆದರೆ ಈ ಮಧ್ಯದಲ್ಲಿ 17 ವರ್ಷದ ವಯಸ್ಸಿನ ಯುವತಿ ಹಾಗೂ ಅಪ್ರಾಪ್ತ ವಯಸ್ಸಿನ 17 ವರ್ಷದ ಯುವಕ ಪರಸ್ಪರ ಪ್ರೇಮಕ್ಕೆ ಒಳಪಟ್ಟು ಈ ಹಿನ್ನೆಲೆಯಲ್ಲಿ ಈ ನಾಲ್ಕು ಜನ ಆರೋಪಿತರು ಶಿವಕುಮಾರ್ ಅಲಿಯಾಸ್ ತೇನ್ 31 ವರ್ಷ ಈತನನ್ನು ಪ್ಲಾನ್ ಮಾಡಿ ದಿನಾಂಕ 23-3-2025ರಂದು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಗಾಯಗೊಳಿಸಿ ಕೊಲೆ ಮಾಡಿರುವುದಾಗಿ ಈವರೆಗಿನ ತನಿಖೆಯನ್ನು ತಿಳಿದು ಬಂದಿರುತ್ತದೆ.